ಕೋಟೆನಾಡು ಚಿತ್ರದುರ್ಗದಲ್ಲಿ ಯೂರಿಯಾ ಗೊಬ್ಬರದ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಈ ಒಂದು ದೃಶ್ಯ ಕಂಡುಬಂದಿದ್ದು, ಯೂರಿಯಾ ಗೊಬ್ಬರಕ್ಕಾಗಿ ರೈತರು ಕಾದು ನಿಂತ ದೃಶ್ಯ ಕಂಡುಬಂದಿದೆ. ಸುಮಾರು ಸಾವಿರಕ್ಕೂ ಅಧಿಕ ಮಂದಿ ರೈತರು ಬೆಳಗಿನಿಂದಲೇ ಯೂರಿಯಾ ಗೊಬ್ಬರಕ್ಕಾಗಿ ಸರತಿ ಸಾಲಿನಲ್ಲಿ ನಿಂತಿದ್ದರು. ಕಳೆದ ಕೆಲ ದಿನಗಳಿಂದ ಮಳೆ ಉತ್ತಮವಾಗಿ ಸುರಿಯುತ್ತಿದೆ. ರೈತರು ಭೂಮಿಯನ್ನು ಹಸನು ಮಾಡಿಕೊಂಡು ಬಿತ್ತನೆ ಕಾರ್ಯದಲ್ಲಿ ತೊಡಗಿದ್ದಾರೆ. ಇತ್ತ ಅಗತ್ಯಕ್ಕೆ ತಕ್ಕಂತೆ ಗೊಬ್ಬರ ಸಿಗದೆ ರೈತರು ಕಂಗಾಲಾಗಿದ್ದಾರೆ. ಇನ್ನು ಕಳೆದ ಮೂರ್ನಾಲ್ಕು ದಿನಗಳಿಂದ ಜಿಲ್ಲೆಯ ನಾನಾ ಭಾಗದಿಂದ ರೈತರು ಯೂರಿಯಾ ಗೊಬ್ಬರಕ್ಕಾಗಿ ಓಡಾಟ ನಡೆಸಿದ್ದಾರೆ. ಇನ್ನು ಇಂದು ಕೂಡ ಒಂದು ಸಾವಿರಕ್ಕೂ ಅಧಿಕ ಮಂದಿ ರೈತರು ಗೊಬ್ಬರ ಖರೀದಿಗೆ ಆಗಮಿಸಿದ್ದರು. ಮಳೆಯನ್ನು ಸಹ ಲೆಕ್ಕಿಸದೆ ರೈತರು ಯೂರಿಯಾ ಗೊಬ್ಬರ ಖರೀದಿಗೆ ಮುಗಿಬಿದ್ದಿದ್ದಾರೆ. ಇನ್ನು ರೈತರ ಸಮಸ್ಯೆ ಅರಿತ ರೈತ ಸಂಘದ ಮುಖಂಡರು ಕೂಡ ಗೊಬ್ಬರ ಖರೀದಿ ಕೇಂದ್ರದ ಬಳಿ ಆಗಮಿಸಿದ್ದರು. ಸರತಿ ಸಾಲಿನಲ್ಲಿ ನಿಂತಿದ್ದನ್ನು ನೋಡಿದ ರೈತರು ಜಿಲ್ಲಾಡಳಿತದ ವಿರುದ್ಧ ಬೇಸರ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ವೇಳೆ ಸರಿಯಾದ ಪ್ರಮಾಣದಲ್ಲಿ ಗೊಬ್ಬರ ವಿತರಣೆ ಮಾಡದ ಜಿಲ್ಲಾಡಳಿತ ಮತ್ತು ಕೃಷಿ ಇಲಾಖೆ ವಿರುದ್ಧ ಘೋಷಣೆಗಳನ್ನು ಕೂಗಿದ ರೈತರು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಇದೇ ವೇಳೆ ರೈತ ಸಂಘದ ತಾಲೂಕು ಅಧ್ಯಕ್ಷ ನಿಜಲಿಂಗಪ್ಪ ಅವರು ಮಾತನಾಡಿದ್ದು, ಯೂರಿಯಾ ಗೊಬ್ಬರದ ಸಮಸ್ಯೆಯನ್ನು ಜಿಲ್ಲಾಡಳಿತ ಮತ್ತು ಕೃಷಿ ಇಲಾಖೆ ಅರಿತಿದೆ. ಗೊಬ್ಬರ ಇಲ್ಲದೆ ಬೆಳೆ ಬೆಳೆಯುವುದು ರೈತರಿಗೆ ಅಸಾಧ್ಯವಾಗಿದೆ. ರೈತರು ಬರಕ್ಕೆ ತುತ್ತಾಗಿ ದನ ಕರುಗಳನ್ನು ಮಾರಿಕೊಳ್ಳುತ್ತಿದ್ದು, ಸರ್ಕಾರಿ ಗೊಬ್ಬರವನ್ನು ನಂಬಿಕೊಂಡಿದ್ದಾರೆ. ಗೊಬ್ಬರ ದಾಸ್ತಾನು ಬಗ್ಗೆ ಈ ಹಿಂದೆಯೇ ನಾವು ಇಲಾಖೆ ಗಮನಕ್ಕೆ ತಂದು ಗೊಬ್ಬರ ದಾಸ್ತಾನಿಗೆ ಸೂಚಿಸಿದ್ದೆವು. ಸರ್ಕಾರ, ಜಿಲ್ಲಾಡಳಿತ ನಿರ್ಲಕ್ಷ್ಯ ವಹಿಸಿದೆ. ನಾಚಿಕೆ ಆಗಬೇಕಿದ್ದು, ಮುಂದಿನ ಆಗುಹೋಗುಗಳಿಗೆ ಜಿಲ್ಲಾಡಳಿತ ಹೊಣೆ ಹೊರಬೇಕಾಗುತ್ತದೆ ಎಂದು ಅವರು ಹೇಳಿದ್ದಾರೆ. ಇನ್ನು ಜಿಲ್ಲೆಯ ಶಾಸಕರು, ಸಂಸದರು ಬೇಜವಾಬ್ದಾರಿಯಿಂದ ವಹಿಸಿದ್ದಾಗಿ ನಿಜಲಿಂಗಪ್ಪ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ.
ರೈತರಿಗೆ ಅನ್ಯಾಯ ಮಾಡುತ್ತಿರುವ ರಾ- ರಾಜ್ಯ ಸರ್ಕಾರಕ್ಕೆ, ಚಿತ್ರದುರ್ಗ ಜಿಲ್ಲೆಗೆ ರ- ಗೊಬ್ಬರ ಕೊಡದ ಸರ್ಕಾರಗಳಿಗೆ.
ಕೃಷಿ ನಿರ್ದೇಶಕರಿಗೂ ಗೊತ್ತು. ಅಂದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಸರ್ಕಾರಿ ಯೂರಿಯಾ ಇರ್ಬೋದು, ಒಟ್ಟಿಗೆ ಡಿ ಎ ಪಿ ಇರ್ಬೋದು, ಎಲ್ಲ ಇವತ್ತು ಗೊಬ್ಬರಗಳಿಲ್ದಲೇ ಬೆಳೆ ಬೆಳೆಯಕ್ಕಾಗಲ್ಲ. ಯಾಕಂದ್ರೆ ರೈತರು ಒಂದಾನೊಂದು ಕಾಲಕ್ಕೆ ಬರಕ್ ತುತ್ತಾಗಿ ದನಕರುಗಳನ್ನು ಮಾರ್ಕೊಂಡು ಇವತ್ತು ಸರ್ಕಾರಿ ಗೊಬ್ಬರನ ನಂಬಿದ್ದಾರೆ. ನಾವು ಕೂಡ ಏಪ್ರಿಲ್ ಮೇ ತಿಂಗಳಿಂದ ಜಿಲ್ಲಾಧಿಕಾರಿಗಳಿಗೆ, ಕೃಷಿ ಜಂಟಿ ನಿರ್ದೇಶಕರು ಕೂಡ ಗಮನಕ್ಕೆ ತಂದಿದ್ದೀವಿ. ಇಷ್ಟೇ ಗೊಬ್ಬರ ನಮ್ಮ ಜಿಲ್ಲೆ ಬೇಕಾಗುತ್ತೆ, ಸಾಕಷ್ಟು ನೀರುಗಳಾಗ್ತವೆ, ತೊಂದರೆ ಮಾಡಬೇಡ್ರಿ, ಜನಕ್ಕೆ ಶೇರಿಂಗ್ ಮಾಡ್ಕೋಬೇಡ್ರಿ, ಮುಂಜಾಗ್ರತೆಗೆ ಗೊಬ್ಬರ ತರಿಸಿ ನಮ್ಮ ರೈತರಿಗೆ ಅನುಕೂಲ ಮಾಡ್ರಿ ಅಂತ. ಅದು ಯಾಕೆ ನಿರ್ಲಕ್ಷ್ಯ ವಹಿಸಿದ್ರು ಸರ್ಕಾರ ಮತ್ತು ಕೃಷಿ ನಿರ್ದೇಶಕರು ನಮಗೆ ಗೊತ್ತಾಗ್ತಿಲ್ಲ. ಇವತ್ತು ಇಲಾಖೆಗೆ, ಸರ್ಕಾರಕ್ಕೆ ನಾಚಿಕೆಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇವೆ ಬಂಧುಗಳೇ. ಆದ್ರೆ ಇವತ್ತು ಜಿಲ್ಲಾಧಿಕಾರಿಗಳು ತಕ್ಷಣ ಗಮನಹರಿಸಿ ಮತ್ತೆ ಯಾರನ್ನು ಇಲ್ಲಿ ನಮ್ಮ ತಾಯಂದಿರನ್ನ, ನಮ್ಮ ಅಣ್ಣ ತಮ್ಮಂದಿರನ್ನ, ರೈತರ ಸ್ನೇಹಿತರನ್ನ ಇಲ್ಲಿ ಕರೆ ಕಳಿಸ್ತಲೇ ಗೊಬ್ಬರನ ಎಲ್ಲಾ ಸೊಸೈಟಿಗಳಿಗೆ ದಾಸ್ತಾನು ಮಾಡಬೇಕು, ನಿಗದಿಯಾದ ದರದಲ್ಲಿ ಕೂಡ ಇವತ್ತು ವಿತರಣೆ ಮಾಡಬೇಕು. ಇಲ್ಲ ಹೋದ್ರೆ ಮುಂದಿನ ದಿನಗಳಲ್ಲಿ ಏನೇ ಉಗ್ರ ಹೋರಾಟದಲ್ಲಿ ಏನೇ ತೊಂದರೆ ಆದ್ರೂ ಕೂಡ ಜಿಲ್ಲಾಡಳಿತ, ಜಂಟಿ ಕೃಷಿ ನಿರ್ದೇಶಕರೇ ಜವಾಬ್ದಾರ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಆದ್ರೆ ಈ ಭಾಗದ ಸರ್ ಕೂಡ ಗೊತ್ತೇ ಇದೆ, ನಾನು ಈ ಜಿಲ್ಲೆಗೆ ಹುಟ್ಟಿದ್ದೇನು, ನಾನು ಈ ಜಿಲ್ಲೆಗೆ ಹುಟ್ಟಿದ್ದೇನೆ ಅಂತ ಹೇಳ್ತಾರೆ. ಆದ್ರೆ ಅವರು ರೈತರೇ. ಆದ್ರೆ ಗೊಬ್ಬರದ ಪರಿಸ್ಥಿತಿ, ಔಷಧಿ ಪರಿಸ್ಥಿತಿ ರೈತರು ಎಷ್ಟು ಅನುಭವಿಸ್ತಾ ಇದ್ದಾರೆ ಎಂಬುದು ಕೂಡ ಮುಂಜಾಗ್ರತೆ ತರಿಸಬೇಕಾಯಿತು. ಆ ಕಾರಣಕ್ಕೋಸ್ಕರವಾಗಿ ಇಲ್ಲಿರ್ತಕ್ಕಂಥ ಶಾಸಕರು, ಸಂಸದರು ಕೂಡ ಬೇಜವಾಬ್ದಾರ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ.